ಇವತ್ತಿನ ವಿಡಿಯೋದಲ್ಲಿ ಕನಕಧಾರ ಸ್ತೋತ್ರವನ್ನು ಒಂದು ಮಂಡಲದ ರೀತಿನಲ್ಲಿ, ಅಂದರೆ ನಲವತ್ತೆಂಟು ದಿವಸ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡೋದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಸಲ ಕನಕಧಾರ ಸ್ತೋತ್ರವನ್ನು ಓದಬೇಕು ಅಂತ ಅಂದ್ಕೊಂಡಿರೋರ್ಗೂ ಕೂಡ ಈ ವಿಡಿಯೋ ತುಂಬಾ ಉಪಯೋಗ ಆಗುತ್ತೆ. ಬನ್ನಿ ಇವಾಗ ಈ ಸ್ತೋತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ತುಂಬಾ ಸಮಸ್ಯೆಗಳಿದೆ, ಅದಕ್ಕೋಸ್ಕರ ಈ ರೀತಿ ನಾವು ಕೂಡ ಓದಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರ. ಯಾವ್ಯಾವ ಕೆಲಸ ಮಾಡೋರು ಅದರಲ್ಲಿ ನಮಗೆ ಒಳ್ಳೆಯ ಅಭಿವೃದ್ಧಿ ಬರೋದಕ್ಕೆ ಮತ್ತು ಯಾವ ದಿಕ್ಕಿನಲ್ಲಿ ಕೂತ್ಕೊಂಡು ಓದಬೇಕು, ಕನಕಧಾರ ಸ್ತೋತ್ರವನ್ನು ಓದೋದ್ರಿಂದ ಹೆಚ್ಚಿನ ಫಲಗಳು ಸಿಗುತ್ತೆ ಅಂತ ನಾ ಆಲ್ರೆಡಿ ವಿಡಿಯೋನ ಮಾಡಿ ಶೇರ್ ಮಾಡಿದ್ದೀನಿ. ಹೊಸೊಬ್ರು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ. ಸಂಕಲ್ಪ ಮಾಡಿಕೊಂಡು ನಲವತ್ತೆಂಟು ದಿನ ಈ ಒಂದು ವ್ರತದ ರೀತಿ ಒಂದು ಮಂಡಲದ ರೀತಿ ನಾವು ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡ್ಬೋದು. ಅಥವಾ ಸಂಕಲ್ಪ ಮಾಡ್ದೇನೆ ಪ್ರತಿ ದಿನದ ಪೂಜೆ ಆದ ನಂತರ ನಾವು ಹೇಗೆ ಆ ದಿನದ ಮಂತ್ರ ಸ್ತೋತ್ರಗಳನ್ನು ಓದ್ತೀವೋ ಅದೇ ರೀತಿ ಕನಕಧಾರ ಸ್ತೋತ್ರನೂ ಕೂಡ ಪ್ರತಿದಿನ ಓದ್ಬೋದು. ಯಾವುದೇ ಪೂಜೆ ವ್ರತ ಆಚರಣೆಗಳು ಆಗಿರ್ಬೋದು, ತುಂಬ ಕಷ್ಟಪಟ್ಟು ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ಶಕ್ತಿಗೆ ಅನುಸಾರ ಮನಸ್ಫೂರ್ತಿಯಾಗಿ ನಾವು ಮಾಡಬೇಕು ಅಷ್ಟೇ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಅನುಕೂಲ ತಕ್ಕಂತೆ ನೋಡಿಕೊಂಡು ನೀವು ಶುರು ಮಾಡ್ಬೋದು. ನೋಡಿ, ಈ ಒಂದು ಬುಕ್ಕು ನಾನು ಓದುವಂಥ ಬುಕ್ಕು, ಆದರೆ ತುಂಬಾ ಹಳೇದಾಗಿದೆ. ನೀವಿಲ್ಲಿ ನೋಡ್ತಿರ್ಬೋದು, ತುಂಬಾ ಹಳೆಯ ಬುಕ್ ಇದು. ಪೇಜ್ಗಳು ಕೂಡ ಹರಿದೋಗಿದೆ, ಆದರೂ ಕೂಡ ನಾನು ಅದನ್ನು ಅಂಟಿಸ್ಕೊಂಡ್ಬಿಟ್ಟು ಮತ್ತೆ ಅದೇ ಬುಕ್ಕನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹೊಸ ಬುಕ್ಕು ತೊಗೋಬೇಕು, ಆದರೂ ಇನ್ನೂ ಸ್ವಲ್ಪ ಬಾಳಿಕೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ಈ ಒಂದು ಬುಕ್ನಲ್ಲಿ ಬರೀ ಕನಕಧಾರ ಸ್ತೋತ್ರ ಒಂದೇ ಇಲ್ಲ, ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಎಲ್ಲ ಥರ ಸ್ತೋತ್ರಗಳು ಇದು ಒಂದೇ ಬುಕ್ಕಲ್ಲಿ, ಅದೇ ಚಿಕ್ಕ ಬುಕ್ಕಲ್ಲಿ ಇದೆ. ಅದಕ್ಕೋಸ್ಕರ ನಾನು ಇದನ್ನೇ ಉಪಯೋಗಿಸ್ತಾ ಇದ್ದೀನಿ. ಈ ಒಂದು ಸ್ತೋತ್ರವನ್ನು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷ ಅಥವಾ ಏಳು ಗಂಟೆ ಒಳಗಾಗಿ ಪೂಜೆನ ಮಾಡಿ ಕನಕಧಾರ ಸ್ತೋತ್ರನ ಪಠನೆ ಮಾಡಬೇಕು. ಅಥವಾ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷರ ಒಳಗಾಗಿ ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡಬೇಕು. ಈ ಒಂದು ಸ್ತೋತ್ರವನ್ನು ಬೆಳಗ್ಗೆ ಆದರೂ ನೀವು ಪಠನೆ ಮಾಡ್ಬೋದು ಅಥವಾ ಸಂಜೆ ಆದರೂ ಪಠನೆ ಮಾಡ್ಬೋದು. ಇವಾಗ ಮೊದಲನೇ ದಿನ ಪ್ರಾರಂಭ ಮಾಡ್ತಿರೋರು ಅಂಥವರು ಅಮಾವಾಸ್ಯೆಯಲ್ಲಿ ಓದೋದು ತುಂಬ ಒಳ್ಳೆಯದು. ಅಂದರೆ ಮೊದಲನೇ ಬಾರಿ ಪ್ರಾರಂಭ ಮಾಡಬೇಕು ಅಂತ ಅನ್ನೋರು ಅಮಾವಾಸ್ಯೆಯ ದಿನ ಸ್ಟಾರ್ಟ್ ಮಾಡೋದು ತುಂಬಾನೇ ಒಳ್ಳೆಯದು. ಪ್ರತಿದಿನ ಯಾವ್ಯಾವ ಸ್ತೋತ್ರಗಳನ್ನ ಓದ್ತಿದ್ದೀವೋ ಅದ್ರ ಜೊತೆಗೆ ತಪ್ಪದೆ ನಾವು ಕನಕಧಾರ ಸ್ತೋತ್ರನ ಕೂಡ ಓದಬೇಕು. ಒಂದು ದಿನ ಮಿಸ್ ಆಗಿ ಬೇರೆ ಸ್ತೋತ್ರಗಳನ್ನ ಹೇಳ್ಕೊಂಡು ನಾವು ಓದಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಕನಕಧಾರ ಸ್ತೋತ್ರನ ಹೇಳೋದನ್ನು ಮಾತ್ರ ನಿಲ್ಲಿಸಬಾರ್ದು. ಇನ್ನು ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಮಾತ್ರ ಐದು ದಿನ ಸ್ಟಾಪ್ ಮಾಡಿ ಇನ್ನು ಸೂತ್ಕ ಆ ಥರ ಬಂದರೆ ಅಲ್ಲಿಗೆ ನಿಲ್ಲಿಸ್ಬಿಡಿ, ಮತ್ತೆ ಮುಂದುವರ್ಸೋದಕ್ಕೆ ಹೋಗಬೇಡಿ. ಹಾಗಾಗಿ ಇಂಥದ್ದೇ ಯಾವುದೇ ರೀತಿ ಅಡೆತಡೆಗಳು ಬರಬಾರ್ದು ಅಂತಂದರೆ ಮೊದಲು ಗಣಪತಿನ ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ವ್ರತನ ಶುರು ಮಾಡಿ. ನಲವತ್ತೆಂಟು ದಿನದ ಒಳಗಾಗಿನೇ ನಿಮಗೆ ಆಶ್ಚರ್ಯ ಆಗೋ ರೀತಿಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದಕ್ಕೋಸ್ಕರ ನಂಬಿಕೆಯಿಂದ ಪ್ರತಿಯೊಬ್ಬರು ಕೂಡ ಶುರು ಮಾಡಿ. ಮನೆಯಲ್ಲಿ ಸಂಕಲ್ಪ ಮಾಡಿಕೊಂಡು ನಲವತ್ತೆಂಟು ದಿವಸ ಮಾಡಿ, ನಿಮ್ಮ ಕೋರಿಕೆ ಏನಿದೆ ಅದು ಅತಿ ಶೀಘ್ರದಲ್ಲಿ ನೆರವೇರುತ್ತೆ. ಮೊದಲನೇ ಸಲ ಪ್ರಾರಂಭ ಮಾಡ್ತಾ ಇರೋರಿಗೆ ನಾ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಈಗಾಗಲೇ ಶುರು ಮಾಡಿರೋರು ಯಾವ ಸಮಯದಲ್ಲಿ ಬೇಕಾದರೂ ಓದ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ಸಮಯದಲ್ಲಿ ಮಾತ್ರ ಓದಬೇಡಿ. ಕೆಲವು ಸಲ ನಾವು ಪೂಜೆ ಮಾಡುವಾಗ ಹತ್ತು ಗಂಟೆ ಆಗ್ಬಿಡುತ್ತೆ, ಮತ್ತು ಹನ್ನೊಂದು ಗಂಟೆ ಆಗುತ್ತೆ, ಮತ್ತು ಹನ್ನೊಂದುವರೆನೂ ಆಗುತ್ತೆ, ಹನ್ನೆರಡು ಗಂಟೆನೂ ಕೂಡ ಎಷ್ಟೋ ಸಲ ಪೂಜೆನ ಮಾಡಿರ್ತಾರೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡುವಾಗ ಕನಕಧಾರ ಸ್ತೋತ್ರವನ್ನು ಓದೋದಕ್ಕೆ ಹೋಗಬೇಡಿ. ಬೆಳಗ್ಗೆ ಅಥವಾ ಸಂಜೆ ಓದೋದು ತುಂಬಾನೇ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಇವಾಗ ಪೂಜೆ ಮಾಡಿದ್ದೀನಿ ಇವಾಗಲೇ ಓದ್ಬಿಡೋಣ ಅಂತ ಸಂಜೆಗೆ ನಿದ್ರೆ ಮಾಡಿ ಎದ್ದಿರ್ತೀವಿ, ಊಟ ಎಲ್ಲ ಮಾಡಿರ್ತೀವಿ, ಸಂಜೆಗೆ ಏನು ಓದೋದು ಅಂತ ಮಾತ್ರ ಮಾಡೋದಕ್ಕೆ ಹೋಗಲೇಬೇಡಿ. ಸಂಜೆಗೆ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಕನಕಧಾರ ಸ್ತೋತ್ರವನ್ನು ಒಂದೇ ಒಂದನ್ನು ಮಾತ್ರ ಕೂತ್ಕೊಂಡು ಸಮಾಧಾನವಾಗಿ ಓದ್ಕೊಳ್ಳಿ, ತುಂಬ ಒಳ್ಳೆಯದು. ಆದರೆ ಮಧ್ಯಾಹ್ನದ ಸಮಯದಲ್ಲಿ ಓದೋದಕ್ಕೆ ಹೋಗಲೇಬೇಡಿ. ಅಮಾವಾಸ್ಯೆಯಲ್ಲಿ ನೀವು ಶುರು ಮಾಡೋದಕ್ಕಾಗಿಲ್ಲ ಅಂತ ಅನ್ನೋರು ಕೂಡ ಶುಕ್ರವಾರದಿಂದಲೂ ಕೂಡ ಶುರು ಮಾಡ್ಬೋದು. ಶುಕ್ರವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಶುರು ಮಾಡ್ಬೋದು, ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾದ್ರೂ ಮಾಡ್ಬೋದು. ಗೋಧೂಳಿ ಸಮಯ, ಗೋವುಗಳು ಮನೆಗೆ ಬರುವ ಸಮಯ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಮನೆಗೆ ಬರುವ ಸಮಯ. ಹಾಗಾಗಿ ಬೆಳಗಿನ ಹೊತ್ತು ಓದೋದಿಕ್ಕಾಗಿಲ್ಲ ಅನ್ನೋರು ಸಂಜೆ ಹೊತ್ತು ಓದೋದು, ಅದರಲ್ಲೂ ಶುಕ್ರವಾರ ಮಾತ್ರ ನಾನು ಹೇಳ್ತಾ ಇರೋದು. ಗೋಧೂಳಿ ಸಮಯದಲ್ಲಿ ಓದೋದು ತುಂಬ ಒಳ್ಳೆಯದು. ನೀವು ಅಂದ್ಕೊಂಡಿರುವಂಥ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ನಲವತ್ತೆಂಟು ದಿವಸ ಕಂಟಿನ್ಯೂಸ್ ಆಗಿ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಈಗ ನಾವು ವೈಭವ ಲಕ್ಷ್ಮಿ ವ್ರತ ಈ ಥರ ಎಂಟು ಶುಕ್ರವಾರ ಸಂಕಲ್ಪ ಮಾಡಿಕೊಂಡು ಮಾಡ್ತೀವಲ್ವ, ಅದೇ ರೀತಿ ಕನಕಧಾರ ಸ್ತೋತ್ರನೂ ಕೂಡ ಎಂಟು ಶುಕ್ರವಾರ ಅಥವಾ ಹದಿನಾರು ಶುಕ್ರವಾರ ಈ ರೀತಿ ನಾವು ಸಂಕಲ್ಪ ಮಾಡಿಕೊಂಡು ಕೂಡ ಮಾಡ್ಬೋದು. ಆದರೆ ಸಂಕಲ್ಪ ಮಾಡಿಕೊಂಡು ಶುರು ಮಾಡಿದ ಮೇಲೆ, ಒಂದು ವ್ರತ ರೀತಿಲಿ ಶುರು ಮಾಡಿದ ಮೇಲೆ ನಿಯಮಗಳನ್ನು ಪಾಲಿಸಲೇಬೇಕು. ಇದಕ್ಕೆ ನಾನ್ ವೆಜನ್ನು ತಿನ್ನಬಾರ್ದು. ನಾನ್ ವೆಜ್ ತಿನ್ನಬಾರ್ದು ಅನ್ನೋದಷ್ಟೇ, ಅದು ಬಿಟ್ಟರೆ ಬೇರೆ ಇನ್ಯಾವುದೂ ನಿಯಮಗಳಿಲ್ಲ. ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕಾ? ಕೆಲವರು ಕೇಳ್ತಾ ಇರ್ತಾರೆ, ನಾವು ಸಂಜೆ ಸ್ತೋತ್ರ ಓದ್ಕೊಂಡಿರ್ತೀವಿ, ಬೆಳಗ್ಗೆ ಬೇಗ ಎದ್ದು ಪೂಜೆನ ಮಾಡ್ಕೊಂಡಿರ್ತೀವಿ, ಮಧ್ಯಾಹ್ನ ನಿದ್ರೆ ಮಾಡಬಾರ್ದಾ ಅಂತ. ಖಂಡಿತವಾಗ್ಲೂ ಆ ಥರ ಏನೂ ಇಲ್ಲ, ನಿದ್ರೆ ಮಾಡ್ಬೋದು. ಆದರೆ ನಮ್ಮ ಕಡೆ ಹಾಸಿಗೆ ಮೇಲೆ ಮಲಗಬಾರ್ದು, ಚಾಪೆ ಹಾಕೊಂಡು ಮಲಗ್ಬೋದು ಅಷ್ಟೇ. ಆನಂತರ ಮತ್ತೆ ಸಂಜೆಗೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಿ ನಾವು ಪ್ರತಿದಿನದ ಸ್ತೋತ್ರ ಏನಿರುತ್ತೆ ಅದನ್ನು ಓದ್ಕೋಬೋದು ಸಂಜೆನೂ ಕೂಡ.
ಹಾಗೇನೆ ಕನಕಧಾರ ಸ್ತೋತ್ರ ಕೂಡ ಅಷ್ಟೇನೆ. ನೀವೇನಾದರೂ ಬೆಳಗ್ಗೆ ಬೇಗ ಎದ್ದು ಪೂಜೆನ ಮಾಡ್ಕೊಂಡಿರ್ತೀರ, ಬೆಳಗ್ಗೆ ಓದೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಅಂದರೆ ಸಂಜೆ ಓದಬೇಕು ಅಂತ ಅನ್ಕೊಂಡಿರೋರು ಮಧ್ಯಾಹ್ನ ನಿದ್ರೆ ಮಾಡ್ಬೋದಾ ಅಂತ ಕೂಡ ಪ್ರಶ್ನೆ ಇದೆ. ಖಂಡಿತವಾಗ್ಲೂ ಮಾಡ್ಬೋದು. ಈ ಒಂದು ಸ್ತೋತ್ರಕ್ಕೆ ನಾನ್ ವೆಜ್ ಮಾತ್ರ ತಿನ್ನಬಾರ್ದು ಅಂತ ಒಂದೇ ಒಂದು ನಿಯಮ ಇದೆ ಅಷ್ಟೇನೆ, ಬೇರೆ ಎಂಥದ್ದು ಇಲ್ಲ. ಇವಾಗ ಒಂದು ಮಂಡಲದ ರೀತಿಲಿ ಅಂತ ನಾವು ಶುರು ಮಾಡಿದ್ಮೇಲೆ ನಾವು ನಿಯಮಗಳನ್ನು ಪಾಲಿಸಲೇಬೇಕು. ಆದರೆ ಒಂದು ತಿಳ್ಕೊಳ್ಳಿ, ಖಂಡಿತವಾಗ್ಲೂ ತುಂಬ ಬೇಗನೆ ಫಲ ಕೊಡುವಂಥ ವ್ರತ ಅಂತಲೇ ಹೇಳ್ಬೋದು. ನಲವತ್ತೆಂಟು ದಿನ ಸಂಕಲ್ಪ ಮಾಡಿಕೊಂಡು ಶುರು ಮಾಡಿದ್ಮೇಲೆ ಬೆಳಗ್ಗೆ ಅಥವಾ ಸಂಜೆ ಇದಕ್ಕೆ ಕಳಶ ಇಡಬೇಕು, ನೈವೇದ್ಯ ಇಡಬೇಕು ಅಂತ ಏನೂ ಇಲ್ಲ. ನಾವು ಪ್ರತಿದಿನ ಮನೆಯಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೊತೀವೋ ಅದೇ ರೀತಿನೇ ಮಾಡ್ಕೋಬೋದು ಅಷ್ಟೇನೆ. ನಾನ್ ವೆಜ್ ತಿಂದೇ ಇರೋದಕ್ಕೆ ಆಗಲ್ಲ ಅಂತ ಅನ್ನೋರು ಸಂಕಲ್ಪ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದರೆ ನೀವು ಯಾವ್ಯಾವ ದಿನಗಳಲ್ಲಿ ನಾನ್ ವೆಜ್ ತಿನ್ನೋದಿಲ್ವೋ ಅಂಥ ದಿನ ಬೇಕಿದ್ರೆ ಕನಕಧಾರ ಸ್ತೋತ್ರವನ್ನು ಓದ್ಕೋಬೋದು. ನಾವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಓದ್ತೀವೋ ಅಷ್ಟೇ ನಮಗೆ ಒಳ್ಳೆ ಫಲಗಳು ಸಿಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ತುಂಬ ಜನ ನಾನ್ ವೆಜ್ ತಿನ್ನೋದ್ರ ಬಗ್ಗೆನೇ ಡೌಟ್ ಇರುತ್ತೆ. ಪೂಜೆ ಆದಮೇಲೆ ತಿನ್ಬೋದಾ, ಬೆಳಗ್ಗೆ ಸ್ತೋತ್ರ ಎಲ್ಲ ಓದಿರ್ತೀವಿ, ರಾತ್ರಿಗೆ ನಾನ್ ವೆಜ್ಜನ್ನು ತಿನ್ಬೋದಾ, ಮತ್ತು ಮೊಟ್ಟೆ ಆದರೂ ತಿನ್ಬೋದಾ, ಈ ರೀತಿ ಎಲ್ಲ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ತಿಂದೇ ಇರೋದಕ್ಕೆ ಆಗಲ್ಲ ಅಂತ ಅನ್ನೋರು ವಾರದಲ್ಲಿ ಯಾವ್ಯಾವ ದಿನ ನೀವು ತಿನ್ನೋದಿಲ್ವೋ ಆ ದಿನ ನೀವು ಬೇಕಿದ್ರೆ ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡ್ಬೋದು. ಇಲ್ಲ ಬರೀ ಶುರು ಮಾಡುವಂಥ ದಿನ, ಮತ್ತು ಈಗ ನಾನು ಹೇಳ್ದಂಗೆ ಎಂಟು ಶುಕ್ರವಾರ, ಹದಿನಾರು ಶುಕ್ರವಾರ ಈ ರೀತಿನೂ ಕೂಡ ಸಂಕಲ್ಪ ಮಾಡ್ಕೋಬೋದು. ಶುಕ್ರವಾರ ಮಾತ್ರ ನೀವು ಓದೋ ರೀತಿಲಿ ಕೂಡ ನೀವು ಸಂಕಲ್ಪ ಮಾಡಿಕೊಂಡು ನೀವು ಓದ್ಕೋಬೋದು. ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಓದ್ಬೋದು. ಅಕ್ಷಯ ತೃತೀಯ ದಿನ ಕೂಡ ಈ ರೀತಿ ಒಳ್ಳೊಳ್ಳೆ ತಿಥಿ ನಕ್ಷತ್ರಗಳು ಇರೋವಂಥ ದಿನ ಕ್ಯಾಲೆಂಡರ್ನ ನೋಡಿಕೊಂಡ್ರೆ ಅಂಥ ದಿನಗಳು ಕೂಡ ನಿಮಗೆ ಗೊತ್ತಾಗುತ್ತೆ. ನೀವು ಕನಕಧಾರ ಸ್ತೋತ್ರನ ಪಠನೆ ಮಾಡ್ಕೋಬೋದು. ದೇವ್ರ ಮನೆಯಲ್ಲಿ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಂಡು ಗಣಪತಿಯನ್ನ ಸಂಕಲ್ಪ ಮಾಡ್ಕೊಳ್ಳಿ. ನೀವು ಆ ದಿನದಿಂದ ಕನಕಧಾರ ಸ್ತೋತ್ರವನ್ನ ಓದೋದಕ್ಕೆ ಶುರು ಮಾಡ್ಬೋದು. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಕನಕಧಾರ ಸ್ತೋತ್ರವನ್ನ ಓದಬೇಕು. ಆ ನಂತರ ದೇವಿಯ ಹತ್ತಿರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲನೇ ದಿನ ಏನು ಕೋರಿಕೆನ ಬೇಡ್ಕೊಂಡಿರ್ತೀವೋ ಅದನ್ನೇ ಪ್ರತಿದಿನ ಕೇಳ್ಕೋಬೇಕು. ಈ ಒಂದು ಕೋರಿಕೆನ ಆದಷ್ಟು ಬೇಗ ಈಡೇರಿಸ್ಕೊಡಮ್ಮ ಅಂತ ಕೇಳ್ಕೊಳ್ಳಿ. ಕೈಯಲ್ಲಿರುವ ಅಕ್ಷತೆ ಹೂನ ದೇವರ ಫೋಟೋ ಆಗಿರಲಿ, ಮತ್ತು ಕಳಶದ ಹತ್ತಿರ ಆಗಿರ್ಬೋದು ಅಥವಾ ಲಕ್ಷ್ಮೀ ವಿಗ್ರಹದ ಹತ್ತಿರ ಆಗಿರ್ಬೋದು, ಅದ್ರ ಮುಂದೆ ಸ್ವಲ್ಪ ಅಕ್ಷತೆನ ಹಾಕ್ಬಿಟ್ಟು ಒಂದು ನಾಲ್ಕೈದು ಕಾಳನ್ನು, ಅಂದರೆ ಅಕ್ಷತೆ ಕಾಳನ್ನು ನಿಮ್ಮ ತಲೆ ಮೇಲೆ ಹಾಕೋಬೇಕು. ಒಂದು ಮಂಡಲದ ರೀತಿಯಲ್ಲಿ ಕನಕಧಾರ ಸ್ತೋತ್ರವನ್ನು ಯಾವ ರೀತಿ ಪಠನೆ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದು ಪ್ರಯೋಜನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.